ಎಷ್ಟೋ ವರ್ಷಗಳಿಂದ ಇದ್ದಂತ ಮನ್ರೇಗಾ ಜನಸ್ನೇಹಿ ಬಡವರಿಗೋಸ್ಕರ ಮಾಡಿದಂತ ಒಂದು ಸ್ಕೀಮ್ನ ಬದಲು ಮಾಡಿ ಯಾವುದೋ ಒಂದು ಹೆಸರಿಟ್ಟು ಗಾಂಧಿ ಹೆಸರು ತೆಗೆದು ಪ್ರಚಾರ ಗಿಟ್ಸ್ಕೊಳ್ಳುವಂಥದ್ದು ಬಿಜೆಪಿಗೆ ಎಷ್ಟು ಸರಿ? ಇದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ. ಆ ಒಂದು ದಿಕ್ಕಿನಲ್ಲಿ ನಾವೆಲ್ಲ ಇವತ್ತು ಪ್ರತಿಭಟನೆ, ಬೃಹತ್ ಪ್ರತಿಭಟನೆಗೆ ನಾವೆಲ್ಲ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದೀವಿ. ಪುಕ್ಕಾನ್ ಪುಕ್ಕಾಗಿ ಜನ ಬಂದಿದ್ದಾರೆ, ಬಹಳ ಜೋರಾಗಿ ಪ್ರೊಟೆಸ್ಟ್ಗೆ ಸ್ಪಂದಿಸ್ತಾ ಇದ್ದಾರೆ. ಇದನ್ನ ಯಾವುದೇ ಕಾರಣಕ್ಕೂ ಇದನ್ನ ಏನು ಸೆಂಟ್ರಲ್ ಗೌರ್ಮೆಂಟ್ ತಂದಿದ್ದಾರೆ ಬೇರೆ ಸ್ಕೀಮು ಮನ್ರೇಗಾ ಬದಲಾಗಿ ಕಿತ್ತು ಒಗಿಬೇಕು. ಏನ್ ಹಳೆ ಹೆಸರಿತ್ತು ಸುಮಾರು ನಲ್ವತ್ತು ಹತ್ತಾರು ಮೂವತ್ ನಲವತ್ತು ವರ್ಷಗಳಿಂದ ಇದ್ದಂತ ಒಂದು ಸ್ಕೀಮ್ನ.